ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಪುಳಿಯೋಗರೆ, ಡ್ರೈ ಪುಳಿಯೋಗರೆ ಪೌಡ್ರ್ ಮಾಡ್ತಾ ಇರೋದು. ಇದನ್ನು ನೀವು ಪೌಡ್ರ್ ಮಾಡಿಟ್ಕೊಂಡ್ರೆ ನೀವು ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಎಣ್ಣೆ ಇದನ್ನು ಮಾಡ್ಕೊಂಡು ಒಗ್ಗರಣೆ ಇಲ್ದೇ ಕಲಿಸ್ಕೋಬೋದು. ಆ ಥರ ಮಾಡ್ತಾಯಿದ್ದೀನಿ, ತೋರಿಸ್ತೇನೆ. ಅದಕ್ಕೆ ಏನೇನು ಇದನ್ನು ಸಾಮಗ್ರಿಗಳು ಬೇಕು. ಫಸ್ಟು ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಈ ಕಡಲೆಬೇಳೆ 2 ಲೋಟ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಒಂದೇ ಲೋಟ ತೊಗೊಂಡೇನಿ, ಎಳ್ಳು ಒಂದೇ ಲೋಟ ತೊಗೊಂಡೇನಿ. ಎಳ್ಳು ಒಂದು ಸ್ವಲ್ಪ ನೀವು ಜಾಸ್ತಿ ಹಾಕಿದರೂ ನಡೆಯುತ್ತೆ. ಮೆಂತೆ ಮಾತ್ರ 1 ಸ್ಪೂನು, ಮೆಣಸು 1.5 ಲೋಟ ಹಾಕ್ಕೊಂಡೇನಿ. ಆಮೇಲೆ ಇದು ಒಂದು ಬಟ್ಲು ಒಣಕೊಬ್ಬರಿ, ಹಂಗೆ ಇದನ್ನು ಮಾಡ್ಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೋಬೋದಂತ. ಆಮೇಲೆ ಕರಿಬೇವು, ಇದು ಒಂದು ಬಟ್ಲು ಫುಲ್ ಕರಿಬೇವು, ಹುಣಸೆಹಣ್ಣು ಒಂದಿಷ್ಟು ದೊಡ್ಡ ನಿಂಬೆಹಣ್ಣಿನ ಗಾತ್ರ, ದೊಡ್ಡ ನಿಂಬೆಹಣ್ಣಿನ ಗಾತ್ರ ಅರ್ಶಿನ ಇಷ್ಟು. ಇದನ್ನು ನಾನು ಒಣಮೆಣ್ಸಿನ್ಕಾಯಿ ಪೌಡ್ರು ಫಸ್ಟಿಗೆ ಮಾಡ್ಕೊಂಡು ಇಟ್ಕೊಂಡು ಬಿಟ್ಟಿರ್ತೇನಲ್ಲ, ಹಾಗಾಗಿ ನಾನು ಆಮೇಲೆ ಮಿಕ್ಸ್ ಮಾಡೋದು ತೋರಿಸ್ತೇನೆ ಇದಕ್ಕೆ. ಇದನ್ನೇ ಒಂದು ಸ್ಪೂನು ಎಣ್ಣೆ ಹಾಕಿ ಫಸ್ಟಿಗೆ ಉದ್ದಿನಬೇಳೆ, ಕಡಲೆಬೇಳೆ ಇದ್ರದಾಗ ಒಂದು ಸಪ್ರೇಟ್ ಸಪ್ರೇಟ್ ಹುರ್ಕೋಬೇಕು. ಫಸ್ಟಿಗೆ ನಾ ಕಡಲೆಬೇಳೆ ಹಾಕೇನಿ. ಇದು ಪರಿಮಳ ಬರೋವರೆಗೂ ಹುರ್ಕೋಬೇಕು. ಆಮೇಲೆ ನಿಮಗೆ ಒಣಮೆಣ್ಸಿನ್ಕಾಯಿ ನೀವು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದಿಲ್ಲ ಅಂದರೆ 10, ಒಂದು 8, 8-10 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೋರಿ. ಆಮೇಲೆ ಒಂದು 5-6 ಗುಂಟೂರು ಮೆಣಸಿನ್ಕಾಯಿ ತೊಗೋರಿ. ಹಂಗೆ ಖಾರ ಸರಿ ಹೋಗುತ್ತೆ. ಇದು ಚೆನ್ನಾಗಿ ಬ್ರೌನ್ ಆಗೋವರೆಗೂ ಹುರಿಬೇಕು ಕಡಲೆಬೇಳೆ, ಉದ್ದಿನಬೇಳೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರಿದ್ರೆ ಚೆನ್ನಾಗಾಗುತ್ತೆ. ಇದು ನೀವು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡ್ರೆ, ಫ್ರಿಜ್ಜಲ್ಲೇ ಇಟ್ಕೊಂಡ್ಬಿಟ್ರೆ ಒಂದು ಎಷ್ಟು ದಿನ ಆದರೂ ಬಳಸ್ಕೋಬೋದು. ಯಾಕಂದರೆ ಒಣಕೊಬ್ಬರಿ ಇರುತ್ತಲ್ಲ, ಫ್ರಿಜ್ಜಲ್ಲೇ ಇಟ್ಟರೆ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಅಂತ.
ಈ ಥರ ಬ್ರೌನ್ ಆಗಬೇಕು. ಉದ್ದಿನ ಬೇಳೆನೂ ಅದೇ ಥರ ಬ್ರೌನ್ ಮಾಡ್ಕೋಬೇಕು. ನಾನು ಹೇಳೋದು ಮರ್ತೆ, ಸಾಮಗ್ರಿ ತೋರಿಸೋಬೇಕಾರೆ ನಾನು ಬಿಳಿ ಎಳ್ಳು ಮಾತ್ರ ಉಪಯೋಗಿಸ್ತಾ ಇರೋದು, ಕಪ್ಪು ಎಳ್ಳು ಉಪಯೋಗಿಸ್ತಾ ಇಲ್ಲ. ನಿಮಗೆ ಬೇಕಂದರೆ ಕಪ್ಪು ಎಳ್ಳು ಒಂದು 2 ಸ್ಪೂನ್ ಹಾಕ್ಕೋಬೋದು. ನಾವು ಕಪ್ಪು ಎಳ್ಳು ಉಪಯೋಗಿಸಲ್ಲ ಮನೇಲಿ, ಅದರಿಗೋಸ್ಕರ. ಈ ಥರ ಬ್ರೌನ್ ಆಗಬೇಕು ಉದ್ದಿನ ಬೇಳೆನೂ. ಇನ್ನು ನಾನು ಧನಿಯಾ ಹಾಕ್ಕೋತೇನೆ, ಕೊತ್ತಂಬರಿ ಬೀಜ. ಈ ಥರ ಧನಿಯಾ ಒಂದು ಸ್ವಲ್ಪ ನೋಡಿ ಶಬ್ದ ಬರುತ್ತೆ, ಅಷ್ಟು ಇದರಲ್ಲೇ ಹುರಿಬೇಕು. ಹುರಿದಿದ್ದಾಗಿದೆ ಇದು. ಕಾಳು ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡೇನಿ. ಕಡಾಯಿ ಬಿಸಿ ಇರೋದ್ರಿಂದ ಬೇಗನೆ ಆಗಿಬಿಡುತ್ತೆ ಮೆಂತ್ಯಕಾಳು. ಮೆಂತ್ಯಕಾಳನ್ನು ಆಗಿದೆ. ಇದನ್ನು ಇವಾಗ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆನೂ ಪರಿಮಳ ಬರೋವರೆಗೂ ಹುರಿಬೇಕು. ನೋಡಿ, ಜೀರಿಗೆನೂ ಪರಿಮಳ ಬಂದಿದೆ. ಜೀರಿಗೆ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಯಾವಾಗಲೂ ಬಾಯಲ್ಲೇ ಹುಣ್ಣು ಆಗಿದ್ದರೆ ಜೀರಿಗೆ, ಸಕ್ಕರೆ ಮತ್ತು ಖಸ್ಖಸೆ ಅನ್ನ ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು. ಆವಾಗ ಬಾಯಲ್ಲಿ ಹುಣ್ಣು ಆಗಿದ್ದು ಅದರದ್ದೇನು ರಸ ಬಿಟ್ಕೋತದಲ್ಲ, ಅದನ್ನು ಕಡಿಮೆ ಆಗುತ್ತೆ. ಇವಾಗ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಈ ಸಾಸಿವೆನೂ ಚಟಪಟ ಅಂದ ತಕ್ಷಣವೇ ನೋಡಿ, ಸಾಸಿವೆನೂ ಚಟಪಟ ಅಂದಿದೆ. ಇದನ್ನು ಇವಾಗ ತೆಗೆದು ಬಿಡ್ತೇನೆ. ಮೆಣಸು ಹಾಕ್ತೀನಿ. ಮೆಣಸು ಸ್ವಲ್ಪ ಚಟಪಟ ಶಬ್ದ ಬರ್ತಾವೆ. ಆ ಥರ ಅಂದಮೇಲೆ ಆವಾಗ ಆಫ್ ಮಾಡಿ ಇದನ್ನು ಮಾಡಬೇಕು, ತೆಗೆದು ಬಿಡಬೇಕು.
ಈ ಥರ ಆಗಿದೆ ನೋಡಿ.
ಇದು ಒಣ ಕೊಬ್ಬರಿ ಜಸ್ಟ್ ಬಿಸಿ ಮಾಡಬೇಕಷ್ಟೇ. ಇದನ್ನು ಒಣ ಕೊಬ್ಬರಿನ ಒಂದು ಇದರಲ್ಲೇ ಒಂದು ಅಷ್ಟು ಪದಾರ್ಥಕ್ಕೆ ಇದು ಒಂದು ಬಟ್ಲ ಒಣ ಕೊಬ್ಬರಿ ತೊಗೊಂಡೇನಿ.
ಇದು ಫುಲ್ ತಣ್ಣಗೆ ಆದಮೇಲೆ ಮಿಕ್ಸಿ ಮಾಡಿ, ಹಾಗೆ ಮಿಕ್ಸಿ ಮಾಡಬೇಡಿ. ಏಕೆಂದರೆ ಪೌಡ್ರು ಇದನ್ನು ಫುಲ್ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿದರೆ ಚೆನ್ನಾಗೇ ಇರುತ್ತೆ. ನಾ ಈ ಥರ ಗುಂಟೂರು ಮೆಣಸಿನ್ಕಾಯಿ ಪೌಡ್ರು ಮಾಡಿಟ್ಕೊಂಡು ಬಿಟ್ಟಿರ್ತೀನಿ, ಎಮರ್ಜೆನ್ಸಿಗೆ ಬೇಗನೆ ಆಗುತ್ತೆ ಅಂತ. ಇದು ನೀವು ತಗೊಳ್ಳೋದಾದರೆ ಒಂದು ಈ ಇಷ್ಟು ನಾನೇನು ಎಲ್ಲ ಒಂದೊಂದು ಕಪ್ ತೋರ್ಸೇನಲ್ಲ, ಇದಕ್ಕೆ ನೀವು ಒಂದೆರಡು ಸ್ಪೂನು ಗುಂಟೂರು ಮೆಣಸಿನ್ಕಾಯಿ ಪೌಡ್ರ್ ತಗೋರಿ. ಇಲ್ಲಾಂದರೆ ಒಂದು ಹತ್ತರದಷ್ಟು ಗುಂಟೂರು ಮೆಣಸಿನ್ಕಾಯಿ ತೊಗೋರಿ. ಹುರಿದ್ಬಿಟ್ಟು ಮಾಡೋದಿದ್ರೆ. ನಾನು 2 ಸ್ಪೂನ್ ಗುಂಟೂರು ಮೆಣಸಿನ್ಕಾಯಿ ಪೌಡ್ರ್ ತೊಗೊಂಡೇನಿ. ಆಮೇಲೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ಕಲರಿಗೆ. ಇದು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಪೌಡ್ರು. ಇದು ಕಲರಿಗೆ ನಾನು ಒಂದು 3 ಅಥವಾ 4 ಸ್ಪೂನ್ ತೊಗೋತೇನೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು 4 ಸ್ಪೂನ್ ತೊಗೊಂಡೇನಿ. ನೀವು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಬೇಗನೆ ಎಮರ್ಜೆನ್ಸಿಗೆ ಅನುಕೂಲ ಆಗುತ್ತೆ. ಇಷ್ಟು ಪದಾರ್ಥಕ್ಕೆ ಇಷ್ಟು ಮೆಣಸಿನ್ಕಾಯಿ ಪೌಡ್ರು, ಬ್ಯಾಡಗಿ ಮತ್ತು ಗುಂಟೂರು. ಇದು ಎಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಈ ಥರ ಫುಲ್ ಸ್ವಲ್ಪ ಏನು ಹುರಿದಿದ್ದೆಲ್ಲ ಎಲ್ಲ ಈ ಥರ ತಣ್ಣಗಾಗಬೇಕು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ನೋಡಿ ವೀಕ್ಷಕರೇ, ಇದರಲ್ಲೇ ನಾನು ಒಂದು ಸ್ವಲ್ಪ ಇಷ್ಟೇ ಇಷ್ಟು ಬೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡೇನಿ. ಈ ಥರ ನೀವು ಪೌಡ್ರ್ ಆಗಬೇಕು. ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗೇ ಇರುತ್ತೆ ನೋಡಿ. ಈ ಥರ ಆಗಬೇಕು ನೋಡಿ. ಈ ಥರ ಮಿಕ್ಸಿ ಆಗಬೇಕು, ಈ ಥರ ಪೌಡ್ರ್ ಆಗಬೇಕು.
ಈ ಥರ ಗಂಟೆಲ್ಲ ಒಡಿಬೇಕು ಇದನ್ನು. ಕೆಲವೊಂದು ಸ್ವಲ್ಪ ಇದು ಒಣಕೊಬ್ಬರಿ ಆಗಿದ್ದಿಲ್ಲ ಅಂದರೆ ಈ ಥರ ಒಡೆದಾಗ ಗೊತ್ತಾಗುತ್ತಲ್ಲ, ಅದನ್ನೇ ಮರು ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಒಂದಿಷ್ಟು ಬಟ್ಲ ನಾನು ಪುಳಿಯೋಗರೆಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟಿಗೆ ನಾನು ಇದು ಶೇಂಗಾ ಬೀಜ ಹಾಕ್ಕೋತಾ ಇದ್ದೇನೆ. ಒಗ್ಗರಣೆಗೆ ಎಷ್ಟು ಅನ್ನ ಮಾಡ್ಕೋತ, ನಾನು ಇಲ್ಲೇ 1.5 ಲೋಟ ಅಷ್ಟು ಅನ್ನ ಮಾಡ್ಕೊಂಡು ಇಟ್ಕೊಂಡೇನಿ. ಸ್ವಲ್ಪ ಉದುರೇ ಆಗಬೇಕು ಅನ್ನ. ಇದು ಶೇಂಗಾ ಆದ ತಕ್ಷಣವೇ ಇದಕ್ಕೆ ಒಗ್ಗರಣೆಗೆ ಒಂದು ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಸ್ವಲ್ಪ ಜೀರಿಗೆ, ಆಮೇಲೆ ಇಂಗು, ಕಡಲೆಬೇಳೆ ಒಂದು ಅರ್ಧ ಸ್ಪೂನು, ಉದ್ದಿನಬೇಳೆ ಅರ್ಧ ಸ್ಪೂನು. ಇದಾಗಿದೆ ಒಗ್ಗರಣೆ. ಇದಕ್ಕೆ ಒಂದು ಚಿಕ್ಕದು ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಮುರಿದು ಬಿಟ್ಟು ಹಾಕ್ತಾಯಿದ್ದೀನಿ. ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದು ಪುಳಿಯೋಗರೆ ಪೌಡ್ರ್ ಏನು ಆವಾಗಲೇ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ಹಾಕಿ ಒಂಚೂರು ಎಣ್ಣೆದಾಗ ಅಷ್ಟೇ ಜಸ್ಟ್ ಇದನ್ನು ಮಾಡಿಕೊಂಡು, ಎಣ್ಣೆ ಬಿಸಿ ಇರುತ್ತೆ, ಆಫೇ ಮಾಡಿಬಿಡ್ಬೇಕು.
ಸ್ವಲ್ಪ ಸ್ವಲ್ಪ ಅರ್ಶಿನ ಹಾಕೋದು ಮರ್ತಿದ್ದೆ, ಲಾಸ್ಟಿಗೆ ಹಾಕ್ತಾಯಿದ್ದೇನೆ ಅರ್ಶಿನ. ಆಮೇಲೆ ಪುಳಿಯೋಗರೆ ಪೌಡ್ರು 1.5 ಸ್ಪೂನ್ ತೊಗೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಥರ ಇದನ್ನು ಮಾಡಿಕೊಂಡು ಈ ಥರ ಕಲಸಬೇಕು. ಈ ಥರ ಪುಳಿಯೋಗರೆ ಪೌಡ್ರು ಮನೇಲೇ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಆಮೇಲೆ ಫ್ರೆಶ್ಶಾಗೂ ಇರುತ್ತೆ. ಆಮೇಲೆ ಹಬ್ಬ ಹರಿದಿಂದಾಗೂ ಮಾಡ್ಕೊಂಡು ತಿನ್ಬೋದು. ಗಂಟೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. Thank you.